ಈ ಹೈವೇಲಿ ಇದು ಒಂದು ಒಳ್ಳೆ ಹೋಟೆಲು.
ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಮೇಂಟೆನೆನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಪಾರ್ಕಿಂಗ್ದು ಸ್ಪೇಸ್ ಎಲ್ಲ ತುಂಬ ಚೆನ್ನಾಗಿದೆ.
ಹೋಟೆಲ್ ಶ್ರೀ ಮಂದಾರತಿ ಉಡುಪಿ ಉಪಚಾರ ಬೆಂಗಳೂರಿಗರ, ಅದರಲ್ಲೂ ರಾಮನಗರ ಜನತೆಯ ನೆಚ್ಚಿನ food corner. South meals, north south breakfast combo, juice, chaats ಹೀಗೆ ಎಲ್ಲಾ ಶೈಲಿಯ ಆಹಾರ ಇಲ್ಲಿ ಸಖತ್ ಟೇಸ್ಟಿಯಾಗಿ ದೊರೆಯುತ್ತಿದೆ. ರಾಮನಗರದ ಸುತ್ತಮುತ್ತಲ ಜನರಿಗೆ ಒಳ್ಳೆ ಶುಚಿ ರುಚಿಯ ಊಟ ಕೊಡಬೇಕು ಅಂತ ಹೇಳಿ ಶ್ರೀ ಮಂದಾರತಿ ಉಡುಪಿ ಉಪಚಾರ ಹೋಟೆಲ್ ಅನ್ನ ಪ್ರಶಾಂತ್ ಕೆರಾಡಿ ಪ್ರಾರಂಭಿಸಿದ್ದಾರೆ. ಗ್ರಾಹಕರ ಜೇಬಿಗೆ ಪ್ರಿಯಕರವಾದ ದರವನ್ನೇ ನಿಗದಿಪಡಿಸಲಾಗಿದ್ದು, ಬಿಡದಿ ಸುತ್ತಮುತ್ತಲ ಜನ ಇದೇ ಹೋಟೆಲ್ಗೆ ಊಟಕ್ಕೆ ಭೇಟಿ ಕೊಡ್ತಾರೆ. ಅಲ್ಲದೆ ಪ್ರತಿಯೊಂದು ಅಡುಗೆಗೆ ಆರ್ಒ ನೀರನ್ನೇ ಬಳಸ್ತಾರೆ. ಬೆಳಗಿನ ತಿಂಡಿಗೆ ಇಡ್ಲಿ, ವಡೆ, ಸಾಂಬಾರ್ ಫೇಮಸ್. ಹೋಟೆಲ್ನಲ್ಲಿ ಸಿಗುತ್ತಿರುವ ಇಡ್ಲಿ ಸಾಂಬಾರ್ ಉಡುಪಿ ಉಪಚಾರನ ಸಿಗ್ನೇಚರ್ ಡಿಶ್. ಯಾಕಂದ್ರೆ ದೂರದ ಏರಿಯಾಗಳಿಂದ ಇಲ್ಲಿ ಸಿಗುವ ಬಟನ್ ಇಡ್ಲಿ ಸವಿಯಲು ಜನ ಈ ಹೋಟೆಲ್ಗೆ ಭೇಟಿ ಕೊಡ್ತಾರೆ. ಜೊತೆಗೆ ಇಲ್ಲಿ ಸಿಗೋ ಮಸಾಲ ದೋಸೆಯು ಗರಿ ಗರಿ ಮತ್ತು ರುಚಿಯಾಗಿರುತ್ತೆ. ಅಲ್ಲದೆ ಇಡ್ಲಿ, ವಡೆ, ಖಾರಾಬಾತ್, ಪೂರಿ ಮತ್ತು ಕೇವಲ ದೋಸಾ ಐಟಂನಲ್ಲೇ ಇಪ್ಪತ್ತಕ್ಕೂ ಹೆಚ್ಚು ವೆರೈಟಿ ಇಲ್ಲಿ ಸಿಗ್ತಾ ಇದೆ. ಬೆಳಗ್ಗೆ ಆರು ಮೂವತ್ತಕ್ಕೆ ತೆರೆಯಲಾಗುವ ಹೋಟೆಲ್ ರಾತ್ರಿ ಹನ್ನೊಂದು ಗಂಟೆಯವರೆಗೂ ಗ್ರಾಹಕರ ಸೇವೆಗೆ ಅಣಿಯಾಗಿರುತ್ತೆ. ಚೈನೀಸ್ ತಿನಿಸುಗಳು, ನಾರ್ತ್ ಇಂಡಿಯನ್ ರೋಟಿ, ಕರಿ, ಚಾಟ್ಸ್, ಜ್ಯೂಸ್ ಹೀಗೆ ಎಲ್ಲಾ ಶೈಲಿಯ ತಿನಿಸುಗಳು ಲಭ್ಯವಿದೆ. ಚೈನೀಸ್ ಮತ್ತು ನಾರ್ತ್ ಸ್ಟೂಡೆಂಟ್ ಕಾಂಬೋ ಇಲ್ಲಿ ದೊರೆಯುತ್ತದೆ. ಜೊತೆಗೆ ಈ ಹೋಟೆಲ್ಗೆ ಎಲ್ಲಾ ವರ್ಗದ ಜನರು ಮತ್ತು ಅಧಿಕಾರಿಗಳು ಭೇಟಿ ಕೊಡೋದು ವಿಶೇಷ. South meals, north meals items ಜೊತೆ ಸ್ಪೆಷಲ್ ಐಸ್ ಕ್ರೀಮ್, ಜ್ಯೂಸ್ ಮತ್ತು ಚಾಟ್ ಸಹಿತ ಇಲ್ಲಿ ಸಿಗುತ್ತೆ. ಮಾರ್ಕೆಟ್ನಿಂದ ಆಯ್ದು ತಂದ ತರಕಾರಿ ಮತ್ತು ಮಸಾಲೆಯನ್ನ ಬಳಸಿ ತಯಾರಿಸಲಾಗುತ್ತೆ. ಹಾಗಾಗಿ ಇಲ್ಲಿ ತಯಾರಿಸುವ ಎಲ್ಲಾ ತಿಂಡಿ ತಿನಿಸುಗಳು ಶ್ರೀ ಮಂದಾರತಿ ಉಡುಪಿ ಉಪಚಾರನ ಹೋಟೆಲ್ನ ಫಾಸ್ಟ್ ಮೂವಿಂಗ್ ಐಟಂಗಳಾಗಿವೆ. ಹಾಗೇನೇ ಕಾರ್, ಟಿಫನ್ ಫೆಸಿಲಿಟಿ, ಪಾರ್ಕಿಂಗ್ ವ್ಯವಸ್ಥೆ, ಶೌಚಾಲಯ ವ್ಯವಸ್ಥೆಯೂ ಸುಸಜ್ಜಿತವಾಗಿದೆ. ರುಚಿ ಶುಚಿಗೆ ಒತ್ತು ನೀಡೋದ್ರಿಂದ ಜನರ ನಂಬಿಕೆಗೆ ಪಾತ್ರವಾಗಿದೆ. ಈ ಶಾಖೆಯಲ್ಲಿ ಕೇವಲ ದಕ್ಷಿಣ ಮತ್ತು ಉತ್ತರ ಭಾರತೀಯ ಶೈಲಿಯ ಆಹಾರಗಳು ಮಾತ್ರವಲ್ಲದೆ ನೂಡಲ್ಸ್, ಗೋಬಿ ಮಂಚೂರಿ, ಪನ್ನೀರ್ ಮಂಚೂರಿ ಮತ್ತಿತರ ಆಕರ್ಷಕ ರುಚಿಕರ ಚೈನೀಸ್ ಖಾದ್ಯಗಳು ಲಭ್ಯ. ವಿಶೇಷ ಕಾಂಬೋ ಆಫರ್ ಮಾತ್ರವಲ್ಲದೆ ಇಲ್ಲಿ ಸ್ವೀಟ್ಸ್, ಮಧ್ಯಾಹ್ನದ ಮೀಲ್ಸ್, ಸಂಜೆಯ ಲಘು ಉಪಹಾರಕ್ಕೆ ಬೋಂಡಾ ಸೂಪ್, ಬಜ್ಜಿ, ಮೊಸರು ವಡೆ ಹೀಗೆ ನಾರ್ತ್ ಇಂಡಿಯನ್ ಡಿಶ್ಗಳಲ್ಲಿ ವಿವಿಧ ರೋಟಿ, ಕರಿ, ಚೈನೀಸ್ ಐಟಮ್ಸ್ ಅಂತಹ ಐಟಂಗಳು ಇಲ್ಲಿ ಸಿಗ್ತಾ ಇದೆ. ಮೂರರಿಂದ ನಾಲ್ಕು ಕಿಲೋಮೀಟರ್ ಒಳಗಾಗಿ ಉಚಿತ ಫುಡ್ ಡೆಲಿವರಿ. ಹೋಟೆಲ್ ಸುತ್ತಮುತ್ತಲೂ ಮೂರರಿಂದ ನಾಲ್ಕು ಕಿಲೋಮೀಟರ್ ಒಳಗಾಗಿ ಉಚಿತ ಹೋಮ್ ಡೆಲಿವರಿ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಹಾಗೆಯೇ ಆನ್ಲೈನ್ ಮೂಲಕ ಡೆಲಿವರಿ ಮಾಡಿಕೊಳ್ಳುವವರಿಗೆ ಸ್ವಿಗ್ಗಿ, ಝೊಮ್ಯಾಟೊ ವ್ಯವಸ್ಥೆಯೂ ಇದೆ. ಅಲ್ಲಿ ಪ್ಯಾಕಿಂಗ್ ಕೂಡ ತುಂಬಾ ನೀಟ್ ಆಗಿ, ಕ್ಲೀನ್ ಆಗಿ ಮಾಡಿಕೊಡ್ತಾರೆ. ಅಲ್ಲದೆ ಪ್ರತಿಯೊಂದು ಅಡುಗೆಯನ್ನು ಶುಚಿಯಾಗಿ ತಯಾರಿಸಲಾಗುತ್ತೆ. ವಿದ್ಯಾರ್ಥಿಗಳಿಗೆ special combo offer, student combo offer ನಲ್ಲಿ ಸಿಕ್ಕಾಪಟ್ಟೆ ಫೇಮಸ್. ಇಲ್ಲಿ ಸ್ಪೆಷಲ್ ಡಿಸ್ಕೌಂಟ್ ದರದಲ್ಲಿ ಸಿಗುತ್ತಿರುವ ಸ್ಟೂಡೆಂಟ್ ಕಾಂಬೋ ಆಫರ್ಗಳಿಗೆ ಇಲ್ಲಿ ಸಿಕ್ಕಾಪಟ್ಟೆ ಬೇಡಿಕೆಯೂ ಇದೆ. ಇನ್ನು ಹತ್ತು ವರ್ಷದಿಂದ ಹೋಟೆಲ್ ಉದ್ಯಮದಲ್ಲಿದ್ದೇನೆ. ಗ್ರಾಹಕರು ನೀಡೋ ಹಣಕ್ಕೆ ಸರಿಯಾಗಿ ಗುಣಮಟ್ಟ ಮತ್ತು ರುಚಿಕರವಾದ ಊಟವನ್ನ ಕೊಡಬೇಕು ಅನ್ನೋದೇ ನಮ್ಮ ಧ್ಯೇಯ. ಸ್ಥಳೀಯರ ಸಹಕಾರದಿಂದ ಇಂದು ನಮ್ಮ ಹೋಟೆಲ್ ಯಶಸ್ವಿಯಾಗಿದೆ. ಗ್ರಾಹಕರ ಆರೋಗ್ಯವೇ ನಮ್ಮ ಪ್ರಧಾನ ಆದ್ಯತೆ. ಶುಚಿ ರುಚಿ ಇರುವ ಆಹಾರ ನಮ್ಮಲ್ಲಿ ಸಿಗ್ತಾ ಇದ್ದು, ಒಮ್ಮೆ ಬಂದ ಗ್ರಾಹಕರು ಮತ್ತೊಮ್ಮೆ ಭೇಟಿ ಕೊಡ್ತಾರೆ ಅಂತಾರೆ ಹೋಟೆಲ್ ಮಾಲೀಕರು.
ನಮಸ್ತೆ, ನನ್ನ ಹೆಸರು ಪ್ರಶಾಂತ್ ಕಿರಾಡಿ ಅಂತ. ಇಲ್ಲಿ ಬಂದು ಒಂದು ಹತ್ತು ವರ್ಷ ಆಯಿತು. ನಾನು ಮೊದಲು ಇದೇ ಹೋಟ್ಲಲ್ಲಿ ಕ್ಯಾಶಿಯರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ತದನಂತರ ಇದೇ ಹೋಟ್ಲ್ ಓನರ್ ಆಗುವಂಥ ಭಾಗ್ಯ ಸಿಕ್ಕಿದೆ. ಫಸ್ಟ್ ಬೇರೆ ಕಡೆ ಹೋಟ್ಲ್ ಮಾಡಿದ್ದೆ, ಅಲ್ಲೊಂದು ಸ್ವಲ್ಪ ಪ್ರಾಬ್ಲಮ್ ಆಯಿತು. ನೆಕ್ಸ್ಟ್ ಇಲ್ಲಿ ಬಂದಾಗ ತೊಂದರೆ ಇಲ್ಲ, ಚೆನ್ನಾಗಾಗಿದೆ.
ಓಕೆ ಓಕೆ ಯಾವತ್ತು ಅನ್ಸಿದ್ದು ನಾನೇ ಸ್ವಂತ ಹೋಟ್ಲು ಮಾಡ್ಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ಯಾ ಯಾವತ್ತು?
ಅದು ಚಿಕ್ಕ ವಯಸ್ಸಿಂದ ಅನಿಸ್ತಾ ಇತ್ತು. ನಮ್ಮ ತಂದೆ ಎಲ್ಲ ಇದೇ ಇದ್ರಲ್ಲಿ ಇದ್ದವರು, ಇದೇ ಫೀಲ್ಡಲ್ಲಿ ಇದ್ದವರು. ಚಿಕ್ಕ ವಯಸ್ಸಲ್ಲೂ ಅನಿಸ್ತಾ ಇತ್ತು, ಯಾರು ನಮ್ ಸಪೋರ್ಟ್ ಮಾಡೋರು ಯಾರು ಇದ್ದಿಲ್ಲ ಇತ್ತು.
ಹಾ
ನಾವೇ ಸ್ವತಃ ನಮ್ಮಿದ್ರಲ್ಲೇ ಬೆಳೆದ್ ಬಂದು ಯಾರ್ದು ಇದಿಲ್ಲದೆ ಮಾಡಿರೋದು. ಕಸ್ಟಮರ್ಗೆ ಒಂದು ಅಮೌಂಟ್ ಕೊಟ್ಟಾಗ ಅದಕ್ಕೆ ಒಳ್ಳೆ ಥರ ಸ್ಯಾಟಿಸ್ಫ್ಯಾಕ್ಷನ್ ಫುಡ್ ಕೊಡ್ಬೇಕನ್ನೋದು ನಮ್ದಿದು.
ಹಾ
ಇವಾಗ ನಾವು ಬೇರೆ ಕಡೆ ಹೋಗಿ ತಿಂದಾಗ ಅಮೌಂಟ್ ಕೊಟ್ಟಾಗ ಆ ಓಕೆ ಅಪ್ಪ, ಇದಕ್ಕೆ ನಾವು ಕೊಟ್ಟಿದ್ದೀವಿ, ಆಗಿದೆ ಅಂತೇಳಿ ಚೆನ್ನಾಗಿದೆ ಅನ್ನೋ ಥರ ಫೀಲಿಂಗ್ ಆಗಬೇಕು.
ಹಾ
ಮುಂಚೆ ಫಸ್ಟ್ ಉತ್ತರಳ್ಳಿಲಿ ಒಂದು ದರ್ಶಿನಿ ಹೋಟ್ಲು ಮಾಡಿದ್ದೆ, ಅಲ್ಲೇನು ಸ್ವಲ್ಪ ಲಾಸ್ ಆಯಿತು.
ಹ್ಮ್ ಹಾ
ಅಲ್ಲಿ ಹೋ ದರ್ಶಿನಿ ಹೋಟ್ಲು ಮಾಡೋಕ್ಕಿಂತ ಮುಂಚೆ ನಾನು ಇದೇ ಹೋಟ್ಲಲ್ಲಿ ಕ್ಯಾಶಿಯರ್ ಕೆಲಸ ಮಾಡ್ತಾ ಇದ್ದೆ.
ಹಾ
ಆಮೇಲೆ ಇದೇ ಹೋಟ್ಲ್ ಓನರ್ ಆಗುವ ಅವಕಾಶ ಸಿಕ್ತು. ಅದೇ ಇವಾಗ ಇದು ಹೆಂಗಂತ ಹೇಳಿದ್ರೆ ನಾವು ಮೂರು ಥರನೇ ಆಗ್ಬಿಟ್ಟಿದೆ.
ಹಾ
ಇಲ್ಲಿ ಲೋಕಲ್ ಅವರೆಲ್ಲ ಅಂದರೆ ಅಕ್ಕಪಕ್ಕದವರೆಲ್ಲ ಒಂಥರ ಮನೆಯವ್ರ ಥರ ನೋಡ್ತಾರೆ, ನಮ್ಮ ಊರವ್ರ ಥರ ನೋಡ್ತಾರೆ.
ಹಾ
ಆಮೇಲೆ ನಮಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಾರೆ ಎಲ್ಲದಕ್ಕೂ. ನಮ್ಮದು ಬೆಳಗ್ಗೆ ಸಿಕ್ಸ್ ತರ್ಟಿಗೆ ಓಪನ್ ಆದರೆ ರಾತ್ರಿ ಲೆವೆನ್ ಓ ಕ್ಲಾಕ್ ಕ್ಲೋಸ್ ಆಗುತ್ತೆ.
ಹ್ಮ್
ಸಿಕ್ಸ್ ತರ್ಟಿಯಿಂದನೇ ಇಡ್ಲಿ, ಸೌತ್ ಟಿಫನ್ ಐಟಮ್ ಎಲ್ಲ ಸಿಗುತ್ತೆ.
ಹ್ಮ್
ಆಮೇಲೆ afternoon north, Chinese, lunch, evening snacks, chaats.
ಹ್ಮ್ ಹ್ಮ್ ಹ್ಮ್
ಆಮೇಲೆ ತಿರ್ಗಾ ಸೆವೆನ್ ಓ ಕ್ಲಾಕ್ ತಿರ್ಗಾ ನಾರ್ತ್ ಸ್ಟಾರ್ಟ್ ಆಗುತ್ತೆ.
ವಿಜಯವಾಣಿಯ ಸಮಸ್ತ ವೀಕ್ಷಕರಿಗೂ ಸಪ್ರೇಮ ವಂದನೆಗಳು. ನಾನು ಪ್ರಕಾಶ್ ಕಿರಾಡಿ ಅಂತ, ಈ ಹೋಟೆಲ್ನ ಮಾಲೀಕರಾದಂತಹ ಪ್ರಶಾಂತ್ ಕಿರಾಡಿಯವರ ಬ್ರದರ್ ಎನ್ನುವುದಕ್ಕಿಂತ ನಾನು ಒಬ್ಬ ಈ ಹೋಟೆಲಿನ ಗ್ರಾಹಕ. ಈಗ ಹೊಟ್ಟೆ ತುಂಬಿದಾಗ ಒಂದು ತೇಗು ಬರ್ತದೆ, ಅದು ಯಾರು ತಮಗೆ ಊಟ ಕೊಟ್ಟಿದ್ದಾರೋ ಅವರಿಗೆ ಧನ್ಯವಾದ ಸಮರ್ಪಣೆ ಮಾಡ್ತದೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ನಮ್ಮ ಪ್ರಧಾನ ಆಶಯ ಇದೊಂದು ಉದ್ಯಮ ಎನ್ನುವುದಕ್ಕಿಂತ ಒಂದು ಸೋಷಿಯಲ್ ಸರ್ವಿಸ್. ನಿಜವಾಗಿ ಅನ್ನಂ ಬ್ರಹ್ಮೇತಿ ವ್ಯಜಾನಾತ್ ಅಂತ ಹೇಳಿದ್ರೆ, ಅನ್ನ ಅಂತ ಹೇಳಿದ್ರೆ ಬ್ರಹ್ಮ ಅಂತೆ. ಹಾಗಾಗಿ ಅನ್ನ ಬ್ರಹ್ಮವನ್ನ ವ್ಯಾವಹಾರಿಕವಾಗಿ ಅಲ್ಲದಿದ್ರೂ ಜೀವನ ನಡೆಸುವುದಕ್ಕೆ ವ್ಯಾವಹಾರೀಕರಣ ಸತ್ಯ. ಆದರೆ ಗ್ರಾಹಕರ ಆರೋಗ್ಯ, ಶುಚಿ, ರುಚಿ ನಮ್ಮದು ಪ್ರಧಾನ ಆದ್ಯತೆ.
ಯಾರು?
ಒಂದು ಹೋಟ್ಲು ಅಂತ ಬಂದಾಗ ಇದು ಮೂರು ಪ್ರಧಾನ ಕಾರಣವಾಗಿರ್ತದೆ. ಒಂದು ಕ್ವಾಲಿಟಿ, ಒಂದು ಕ್ವಾಂಟಿಟಿ, ಒಂದು ಪ್ರೈಸ್. ನಾವು ಒಂದು ನಮ್ಮ ಆಹಾರಕ್ಕಿಂತ ಅಗತ್ಯಕ್ಕಿಂತ ಹೆಚ್ಚಾದಂಥ ನಾವು ಪ್ರೈಸ್ ಇಟ್ಟರೆ ಅದನ್ನು ಅವರು ತಿಂದವರು ಮನಸ್ಸೊಳಗೆ ನೋವು ಮಾಡ್ಕೊಂಡು ಹೋದ್ರೆ ನಮಗದು ಶಾಪ ಆಗ್ತದೆ. ಈಗ ನಾವಿಡುವ ಪ್ರೈಸ್ ಈಗ ಹೋಟೆಲ್ ಮಾಲೀಕರಿಗೂ ಅದರಿಂದ ಲಾಸ್ ಆಗಬಾರ್ದು, ತಿಂದವನಿಗೂ ಲಾಸ್ ಆಗಬಾರ್ದು, ತಿಂದವನಿಗೂ ಒಂದು ನೆಮ್ಮದಿ ಬೇಕು. ಯಾಕೆ ಕೇಳಿದ್ರೆ ಹೊಟ್ಟೆ ತುಂಬುವ ವಿಷಯ ಇದು.
ಉದರ ಪೋಷಣೆ ಎನ್ನುವುದು ದೇವರು ಕೊಟ್ಟ ವರ. ಹಾಗಾಗಿ ಬಂದವರಿಗೆ ತೊಂದರೆ ಆಗದೇ ಇದ್ದ ಹಾಗೆ, ನಮಗೂ ಲಾಸ್ ಆಗದೇ ಇದ್ದ ಹಾಗೆ ಮಿತವಾದ ಪ್ರೈಸನ್ನು ಇಟ್ಟಿದ್ದೇವೆ.
ಪನೀರ್ ಟಿಕ್ಕಾ ಮತ್ತು ಬೇಬಿ ಕಾರ್ನ್ ಹರಿಯಾಲಿಗೆ ವಿಶೇಷ ಫ್ಯಾನ್ ಬೇಸ್. ಯಾವುದೇ ಶೈಲಿಯ ಆಹಾರವಾಗಿರಲಿ ಈ ಹೋಟೆಲ್ನಲ್ಲಿ ಮಾತ್ರ ಸೂಪರ್ ಆಗಿರುತ್ತೆ. ಹೊಸತನದೊಂದಿಗೆ ಹೊಸ ಆಂಬಿಯನ್ಸ್ ಜನರಿಗೆ ಇಷ್ಟವಾಗುತ್ತೆ. ಇಲ್ಲಿ ತಯಾರಿಸುವ ಪನ್ನೀರ್ ಟಿಕ್ಕಾ ಮತ್ತು ಬೇಬಿ ಕಾರ್ನ್ ಹರಿಯಾಲಿಗೆ ಫ್ರೆಶ್ ಮಸಾಲೆ ಮತ್ತು ತರಕಾರಿಯನ್ನ ಬಳಸಲಾಗ್ತಾ ಇದ್ದು, ಇವೆರಡೂ ನಾರ್ತ್ ಸ್ಪೆಷಲ್ ಐಟಮ್ಸ್ ಜೊತೆಗೆ ರೋಟಿಗೆ ವೆರೈಟಿ ಕರಿಗಳು ಸಿಗ್ತಾ ಇದೆ. ನಂದಿನಿ ಉತ್ಪನ್ನಗಳನ್ನೇ ಬಳಸಲಾಗುತ್ತೆ. ಇಲ್ಲಿ ತಯಾರಿಸುವ ಪ್ರತಿಯೊಂದು ಅಡುಗೆಗೂ ನಂದಿನಿ ಉತ್ಪನ್ನವನ್ನೇ ಬಳಸ್ತಾರೆ. ಪ್ರತಿಯೊಂದು ಅಡುಗೆಯ ಸ್ವಾದ, ಗುಣಮಟ್ಟ ಹಾಗೂ ಶುಚಿತ್ವಕ್ಕೆ ಆದ್ಯತೆಯನ್ನ ಕೊಡ್ತಾರೆ. ಹೋಟೆಲ್ ಮುಂಭಾಗದಲ್ಲಿಯೇ ಪಾರ್ಕಿಂಗ್ ವ್ಯವಸ್ಥೆಯನ್ನ ಕೂಡ ಕಲ್ಪಿಸಲಾಗಿದೆ. ಇನ್ನು ಸೌತ್ ಮೀಲ್ಸ್ ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ ಅಂತಾರೆ ಇಲ್ಲಿಗೆ ಭೇಟಿ ನೀಡಿದ ಗ್ರಾಹಕರು.
ನಾವು ಮಂದಾರ್ತಿ ಹತ್ರ ಸಾಯಂಕಾಲ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ಎರಡು ಗಂಟೆನೂ ಇರ್ತೀವಿ, ಬೆಳಗ್ಗೆನೂ ಇರ್ತೀವಿ. ಒಂಬತ್ತು ಹತ್ತು ಗಂಟೆ ಬಂದರೆ ಹನ್ನೊಂದು ಹನ್ನೆರಡು ಗಂಟೆ ಗಂಟೆನೂ ಇರ್ತೀವಿ. ತುಂಬ ಈ ಕಡೆ ಸುತ್ತಮುತ್ತ ಎಲ್ಲೂ ಈ ಬಿಡದಿ ಕಡೆ ಎಲ್ಲೂ ಈ ಥರ ಹೋಟ್ಲು ಇದು ಎಲ್ಲೂ ಇಲ್ಲ. ತುಂಬ ಚೆನ್ನಾಗಿ ಸರ್ವೀಸು, ತುಂಬ ಇದೆಲ್ಲ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡವ್ರೆ. ನಮ್ಮ ಬಿಡದಿ ಭಾಗದಲ್ಲಿ ಹೋದ್ರೆ ಈ ಥರ ಹೋಟ್ಲು ಎಲ್ಲೂ ಇಲ್ಲ. ಈ ಥರ ಈ ಕಡೆ ಕೆಂಗೇರಿ ಹೋದರೆ ಕೆಂಗೇರಿ ನಿಯರೆಸ್ಟ್ ಇದೆ, ಈ ಕಡೆ ರಾಮನಗರ ಹೋಗ್ಬೇಕು. ಅದ್ರ ಮಧ್ಯೆ ಸೆಂಟ್ರಲ್ ತುಂಬ ಚೆನ್ನಾಗಿದೆ. ಈ ಕಡೆ ಜಾಲಿವುಡ್ ಇದೆ, ಈ ಕಡೆ ವಂಡರ್ಲಾದಿದೆ, ಈ ಕಡೆ ಸೌಲಭ್ಯ ಎಲ್ಲ ತುಂಬ ಚೆನ್ನಾಗಿ ಸರ್ವೀಸು, ಸಪ್ಲೈ, ಓನರು ಎಲ್ಲ ತುಂಬ ಚೆನ್ನಾಗಿ ಇದು ಮಾಡಿ ಮೇಂಟೈನ್ ಮಾಡ್ತಾರೆ.
ನನ್ನ ಹೆಸರು ಮರಿಯಾನಾಥನ್ ಅಂತ, A M dance studio choreographer ನಾನು. ಸೊ ನಾನು ವರ್ಕಿಗೆ ಹೋಗೋಕ್ಕಿಂತ ಮುಂಚೆ, ಲೈಕ್ ಸ್ಕೂಲ್ಸ್ ಕೊರಿಯೋಗ್ರಫಿಗೆ ಹೋಗೋಕ್ಕಿಂತ ಮುಂಚೆ ಒಂದೊಂದ್ಸತಿ ಮಾರ್ನಿಂಗಲ್ಲಿ ಬ್ರೇಕ್ಫಾಸ್ಟ್ ಮಾಡೋಕ್ಕಾಗಲ್ಲ ಮನೆಯಲ್ಲಿ. ಸೊ ನಾನು ಬಂದಾಗೆಲ್ಲ ಇಲ್ಲಿ ಬಿಸಿಬೇಳೆಬಾತ್ ತುಂಬ ಇಷ್ಟ ನನಗೆ, ಮತ್ತು masala dosa it's very famous here almost. ಅದೇ ಹೋಗೋಕ್ಕಿಂತ ಮುಂಚೆ ಅಲ್ಲಿ ನಾಷ್ಟ ಮಾಡ್ಬಿಟ್ಟು ಹೋಗ್ತೇನೆ. ಸೊ it's good, ತುಂಬ ಚೆನ್ನಾಗಿದೆ. ಮತ್ತು the serve ಅದು ನಮ್ಗೆ ಅದೆಷ್ಟು ಚೆನ್ನ ಒಳ್ಳೆ ರೆಸ್ಪೆಕ್ಟ್ ಇದೆ ಇಲ್ಲಿ. They treat very good people. ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ.
ಇಲ್ಲ, ಇಲ್ಲಿ ನಾವು ಲಾ ನಾರ್ಮಲಿ ವೀಕೆಂಡ್ಸಲ್ಲಿ ಬರ್ತಾ ಇರ್ತೀರಿ ಚನ್ನಪಟ್ಟಣಗೆ, ಚನ್ನಪಟ್ಟಣ ಮತ್ತು ರಾಮನಗರಕ್ಕೆ ಬರ್ತಾ ಇರ್ತೀರಿ ಫ್ಯಾಮಿಲಿ ಜೊತೆಗೆ. ಸೊ ಆಲ್ the time ಎಲ್ಲ ಟೈಮಲ್ಲೂ ಬರಬೇಕಾದ್ರೆ ನಾವು ಫ್ಯಾಮಿಲಿ ಜೊತೆಗೆ ಇದೇ ಹೋಟೆಲಿಗೆ ಬರ್ತೀರಿ, ಎಕ್ಸ್ಪೆಷಲಿ ಬ್ರೇಕ್ಫಾಸ್ಟ್ಗೆ. ಸೊ ಪುಡಿ idli and morning, I mean ಇಲ್ಲಿ ಮಾಡೋ ದೋಸೆ ತುಂಬ ಚೆನ್ನಾಗಿರುತ್ತೆ. ಸೊ I think so ಒಳ್ಳೆ ಟೇಸ್ಟ್ ಕೂಡ ಇದೆ. ಆ್ಯಂಡ್ ಎಕ್ಸ್ಪೆಷಲಿ ಈ ಹೈವೇಯಲ್ಲಿ ಇದು ಒಂದು ಒಳ್ಳೆ ಹೋಟೆಲು. ಆ್ಯಂಡ್ ಈ ಪಾರ್ಕಿಂಗ್ ಸ್ಪೇಸ್ ಅಂತೂ ತುಂಬ ಸ್ಪೇಷಿಯಸ್ ಆಗಿದೆ. So two wheeler, four wheeler ಕ್ಲೀನಾಗಿ ಆರಾಮಾಗಿ ಪಾರ್ಕ್ ಮಾಡ್ಬೋದು. ಹೆಚ್ಚು ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಸೆಂಟರ್ ಚೆನ್ನಾಗಿದೆ.
ಇಲ್ಲ, ಇಲ್ಲಿ ಹೋಟ್ಲು ಹೋಟ್ಲು ಚೆನ್ನಾಗೈತೆ ಇಲ್ಲಿ. ಇಲ್ಲಿ ಕೊ- ಕೆಂಗೇರಿಯಿಂದ ಅಪ್ ಟು ಬಿಡದಿಯಿಂದ ಆಚೆ ಗಂಟೆನೂ ಯಾವ ಹೋಟ್ಲು ಇಲ್ಲ ಇಲ್ಲಿ. ಇಲ್ಲಿ ಚೆನ್ನಾಗಿ ಊಟ, ತಿಂಡಿ, ಕಾಫಿ ಕಾಫಿ ಚೆನ್ನಾಗಿರ್ತದೆ ಇಲ್ಲಿ.
ನಮಗಿಲ್ಲಿ ಜಾಸ್ತಿ ಇಡ್ಲಿ ಸಾಂಬಾರು ತೊಗೋತೀವಿ, ಚೆನ್ನಾಗಿದೆ ಇಡ್ಲಿ. ಹಾಂ, ಚೆನ್ನಾಗಿದೆ, ಮನೆಗಿಂತಲೂ ಚೆನ್ನಾಗಿದೆ, ಅದಕ್ಕೆ ತಗೊಳ್ಳೋದು. ಕಾಪಿ ಚೆನ್ನಾಗಿದೆ, ಬೆಲ್ಲದ ಬೆಲ್ಲದ ಟೀ ಚೆನ್ನಾಗಿದೆ, ಆಮೇಲೆ ಪಾರ್ಕಿಂಗ್ ಸೌಲಭ್ಯ ಚೆನ್ನಾಗಿದೆ.
ಒಟ್ಟಾರೆಯಾಗಿ ನೀವೇನಾದ್ರೂ ಒಂದೊಳ್ಳೆ South Indian, North Indian, juice, chaats ಎಲ್ಲಾ ಐಟಮ್ ಅನ್ನ ಒಂದೇ ಕಡೆ ಸವಿಬೇಕು ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡಿರ್ತಾರೆ, ಶ್ರೀ ಮಂದಾರತಿ ಉಡುಪಿ ಉಪಚಾರ ಹೋಟೆಲ್ಗೆ ಭೇಟಿ ಕೊಡೋದನ್ನ ಮಿಸ್ ಮಾಡ್ಕೋಬೇಡಿ.
ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ, ತಾಜಾ ಸುದ್ದಿ, ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ Vijayavani dot net. Q R code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.